LBP News YouTube ಚಾನಲ್ಗೆ ಸ್ವಾಗತ. ನಮಸ್ಕಾರ ವೀಕ್ಷಕರೇ. ಕಾಣದ ಕಡಲಿಗೆ ಎಂಬ ಕಿರುಚಿತ್ರ ಮಧ್ಯ ಕರ್ನಾಟಕದ ಕೆಲವು ಕಲಾವಿದರು ನಿರ್ಮಿಸಿರುವ ಚಿತ್ರಕಥೆ ಕತೆಗೆ ಫಣಿರಾಜ್ ಎಂಬುವರು ನಿರ್ದೇಶಕರಾಗಿದ್ದು, ಈ ಕಿರುಚಿತ್ರದ ನಟ ಮತ್ತು ಹಲವು ಪ್ರತಿಭೆಗಳ ಬಗ್ಗೆ ಮಾತನಾಡಿರುವ ದೃಶ್ಯಗಳು ವೀಕ್ಷಿಸಿ. ಈ ಕಿರುಚಿತ್ರದಲ್ಲಿರುವ ನಿಜ ಜೀವನದ ಆಧರಿಸಿ ಮೂಡಿಬರುತ್ತಿರುವ ಕಿರುಚಿತ್ರ ನೋಡಿ ವೀಕ್ಷಕರೇ. ಎಲ್ಲ ನಟ ನಟಿಯರ ಪರಿಚಯನ್ನ ಫಣಿರಾಜ್ ಅವರು ಮಾಡಿಕೊಟ್ಟಿದ್ದಾರೆ. ವೀಕ್ಷಿಸಿ, ನಿಮ್ಮೆದುರು ಇಡಲು ಇಚ್ಛಿಸುತ್ತಾ ಇದ್ದೇನೆ ವೀಕ್ಷಕರೇ. ವೀಕ್ಷಣೆ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.
ರಾಜ್ ಸರ್, ನೀವು ಬೆಳಗಿಂದ ಪೇಚಾಡೋದನ್ನ ನೋಡ್ತಾ ಇದ್ವಿ ನಾವು.
ಹೇಳಿ. ಓಕೆ.
ಸ್ವಲ್ಪ ಕಾಣದ ಕಡಲಿಗೆ ಇದ್ರ ಬಗ್ಗೆ ಸ್ವಲ್ಪ ಮಾತಾಡ್ತೀರಾ?
ಡೆಫಿನೆಟ್ಲಿ ಮಾತಾಡೋಣ. ಸೊ ಇದು ಕಾಣದ ಕಡಲಿಗೆ ಅಂತ ನಾವೊಂದು ಶಾರ್ಟ್ ಮೂವಿ ಮಾಡ್ತಾ ಇದ್ದೀವಿ. ಶಾರ್ಟ್ ಮೂವಿ ಅಂದರೆ ಎಲ್ಲರೂ ನಾರ್ಮಲಾಗಿ ಏನು ಮಾಡ್ತಾರೆ, ಒಂದು ಯಾವುದೋ ಒಂದು ಕ್ಯಾಮ್ರಾ ತೊಗೊಂಡು ಅಥವಾ ನಮ್ಗೆ ಗೊತ್ತಿರೋ ಯಾರೋ ಫೋಟೋಗ್ರಾಫರ್ ಅಥವಾ ಯಾರೋ ಹೊಸ ಹೊಸ ಎಕ್ಸ್ಪೆರಿಮೆಂಟ್ ಎಲ್ಲರೂ ಮಾಡಲೇಬೇಕು ಹಂಗಂತ ತಿಳ್ಕೊಂಡು ತಾವೇ ಏನೋ ಒಂದು ಗೊತ್ತಿದ್ದ ಶಾರ್ಟ್ ಎಲ್ಲ ತಗೊಂಡು ಮಾಡ್ತಾರೆ. ಸೊ ಫಸ್ಟ್ ಸ್ಟೋರಿ ಮಾಡಿದ್ದು ಏನು ಅಂತ ಹೇಳ್ತೀನಿ. ಸ್ಟೋರಿ ಮಾಡಿದ್ದು ಒನ್ ಆಫ್ ಇದು ಒಂದು ನಿಜವಾದ ಘಟನೆಯ ಆಧಾರ ಇಟ್ಕೊಂಡು ನಾವು ಇದನ್ನ ಸ್ಟೋರಿ ಮಾಡಿದ್ವಿ. ಸೊ ಟೋಟಲ್ ಪೂರ್ತಿ ನಿಜವಾದ ಘಟನೆ ಅಂತಲ್ಲ, ಕೆಲವೊಂದು ಘಟನೆಗಳು ಮಾತ್ರ ಅದನ್ನು ಒಂದು ಥೀಮ್ ಇಟ್ಕೊಂಡು ಅದಕ್ಕೆ ಹೆಂಗೆ ಬೇಕು ಸ್ಟೋರಿ ಏನೇನು ಚೇಂಜ್ ಮಾಡ್ಬೇಕು ಅಂತೇಳಿ ಸ್ಟೋರಿ ಮಾಡಿ ಅದನ್ನು ಮೂವಿ ಮಾಡಬೇಕು ಅಂತ ಮಾಡಿದ್ವಿ. ಮೂವಿ ಮಾಡಬೇಕು ಅಂತ ಮಾಡಿದ್ಮೇಲೆ ಅದಕ್ಕೆ ನಮ್ಗೆ ಆರ್ಟಿಸ್ಟ್ ಬೇಕು, ಟೆಕ್ನಿಷಿಯನ್ಸ್ ಬೇಕು, ಎಲ್ಲರೂ ಬೇಕು. ಸೊ ಫಸ್ಟ್ ಬಂದಿದ್ದು ಆರ್ಟಿಸ್ಟ್ ಅಂತಂದು ನಾವು ಆಡಿಷನ್ ಮಾಡಿದ್ವಿ ಸಿಂಗರ್ಸಿಗೆ, ಆಮೇಲೆ ಮ್ಯೂಸಿಕ್ ಡೈರೆಕ್ಟರ್ಗೆ, ಆಮೇಲೆ ನೆಕ್ಸ್ಟ್ ಆ್ಯಕ್ಟರ್ಸ್ಗೆ ಅಂತ. ಸೊ ಎರಡು ಸಲ ಆಡಿಷನ್ ಮಾಡಿದ್ವಿ. ಎರಡು ಸಲ ಆಡಿಷನ್ ಮಾಡಿದಾಗ ಇದೇ ನಮ್ಮ ಟೀಮು. ಇದಿಷ್ಟೆಲ್ಲ ಇದು ಬರೀ ಒಂದು ಅರ್ಧ ಟೀಮ್ ನಮ್ಮದು. ಟೋಟಲ್ ನಮ್ಮ ಮೂವಿ ಒಳಗೆ ಒಂದು 36 ಜನ ಆರ್ಟಿಸ್ಟ್ ವರ್ಕ್ ಮಾಡಿದ್ವಿ.
ಹಾಂ ಸರ್.
ಓಕೆ
ಸರ್, ಹೀರೋಯಿನ್ ಬಗ್ಗೆ ಒಂದು ಸ್ವಲ್ಪ ಹೇಳ್ತೀರಾ?
ಇದ್ರಾಗ ಹೀರೋಯಿನ್ ಅಂದರೆ ಇಬ್ರು ಹೀರೋಯಿನ್ ಇದ್ದಾರೆ.
ಹಾಂ ಸರ್.
ಸೊ ಹೀರೋ ಹೀರೋಯಿನ್ ಇಬ್ಬರು ನಮ್ಮ ಸ್ಟೋರಿಗೆ ವೆರಿ ಇಂಪಾರ್ಟೆಂಟ್. ಹಂಗಂದ್ರೆ ಬರೀ ಅವ್ರು ಇಷ್ಟೇ ಇಂಪಾರ್ಟೆಂಟ್ ಅಲ್ಲ, ನಮ್ದ್ರಾಗ ಏನು 36 ಕ್ಯಾರೆಕ್ಟರ್ಸ್ ಏನಿದ್ದಾರೆ ಪ್ರತಿಯೊಬ್ಬರು ಈ ಸ್ಟೋರಿಗೆ ವೆರಿ ಇಂಪಾರ್ಟೆಂಟ್. ಸೊ ನಮ್ಮ ಹೀರೋ ಬಂದ್ಬಿಟ್ಟು ಗಿರಿಧರ್ ಆಚಾರ್ ಅಂತೇಳಿ.
ಹಾಂ ಹಾಂ.
ಹಾಯ್.
ಗಿರಿಧರ್ ಆಚಾರ್ ಅಂತೇಳಿ ದಾವಣಗೆರೆಯವರು ಆಡಿಷನ್ ಮಾಡಿದಾಗ ಬಂದರು.
ಹಾಂ ಸರ್.
ಅವ್ರ ಆ್ಯಕ್ಟಿಂಗು ಅವ್ರ ಎಲ್ಲ ನಮ್ಮ ಸ್ಟೋರಿಗೆ ಮ್ಯಾಚ್ ಆಯಿತು.
ಹಾಂ
ಸೊ ಅವ್ರು ಹೀರೋ ಮಾಡ್ತಾರೆ. ಅಲ್ಲಿ ಇವರು ಪ್ರಜ್ಞಾ ಅಂತೇಳಿ, ಇವರು ಲೀಡ್ ಸೆಕೆಂಡ್ ಹೀರೋಯಿನ್ ಅಂತ ಹೇಳ್ಬೋದು ನಮ್ದ್ರಾಗ.
ಹಾಂ ಹಾಂ ಸರ್.
ಇವ್ರು ಆ್ಯಕ್ಟ್ ಮಾಡ್ತಿದ್ದಾರೆ. ಫಸ್ಟ್ ಹೀರೋಯಿನ್ ಅವರು ಬಂದಿಲ್ಲ ಇವತ್ತು, ಅವ್ರು ಶಾರ್ಟ್ ಇಲ್ಲ, ಸೊ ಅವ್ರು ಬಂದಿಲ್ಲ ಇವತ್ತು.
ಹಾಂ ಸರ್.
ಅಲ್ಲಿ ಇವರು PSI ಪುಟ್ಟು ರೋಲ್ ಮಾಡ್ತಿದ್ದಾರೆ, ಮನೋಜ್ ನರ್ಗುಂದ್ ಅಂತೇಳಿ.
ಹಾಂ ಸರ್. ಹಾಂ
ಆಮೇಲೆ ನಮ್ಮ ಹೀರೋನ್ ತಾಯಿ ರೋಲ್ನ ಇವ್ರು ಮಾಡ್ತಾ ಇದ್ದಾರೆ, ಮೇಘಾ ನರ್ಗುಂದ್ ಅಂತೇಳಿ.
ಹಾಂ ಸರ್.
ಆಮೇಲೆ ಬಂದ್ಬಿಟ್ಟು ಇವರು ಪೊಲೀಸ್ ಕಾನ್ಸ್ಟೇಬಲ್ಲು ಮಫ್ತಿ ಒಳಗೆ ಕ್ರೈಮ್ ಬ್ರಾಂಚು ಮಫ್ತಿ ಒಳಗಿರುವಂಥ ಪೊಲೀಸ್ ಕಾನ್ಸ್ಟೇಬಲು ಕೇಶವ್ ಅಂತೇಳಿ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಅಲ್ಲಿ ಇವ್ರು ಕಿರಣ್ ಅಂತೇಳಿ ನಮ್ಮ ಕ್ಯಾಮ್ರಾ ಪ್ರೊವೈಡ್ ಮಾಡಿದಂಥ ಟೆಕ್ನಿಷಿಯನ್. ಆಮೇಲೆ ಇವರು ತಾರಾನಾಥ್ ಅಂತೇಳಿ one of the most important and leading role Taranath ಅಂತೇಳಿ ಇವ್ರು ಮಾಡ್ತಾ ಇರೋದು ನೆಗೆಟಿವ್ ರೋಲು.
ಹಾಂ ಸರ್.
ಆಮೇಲೆ ಅವ್ನು ಕಿರಣ್ ಅಂತೇಳಿ ಪೊಲೀಸ್ ಕಾನ್ಸ್ಟೇಬಲ್ ಆಗಿ ಮಾಡ್ತಾ ಇದ್ದಾರೆ.
ಹಾಂ ಸರ್. ಹಾಂ ಸರ್.
ಅವ್ರದ್ದು ವೆರಿ ವೆರಿ ಇಂಪಾರ್ಟೆಂಟ್ ರೋಲ್ ಇದ್ದಾಗ ಇವರು ಹಾವೇರಿ ಅವರು. ಆಮೇಲೆ ಇವನು ಕೇಶವ್ ಅಂತೇಳಿ ಇವನು ಒಂದು ನೆಗೆಟಿವ್ ರೋಲ್ ಮಾಡ್ತಾ ಇದ್ದಾನೆ, which is very important to our movie.
ಹಾಂ ಸರ್.
Main twist ಬರೋದೇ ಇವನಿಂದ.
ಹಾಂ ಸರ್. ಹಾಂ ಸರ್. ಹಾಂ
ಸೊ ಇದು ಒಂದು ನಮ್ದು ಹಾಫ್ ಟೀಮ್ ಅಂತ ಹೇಳ್ಬೋದು.
ಹಾಂ ಸರ್.
ಇದು ಮ್ಯೂಸಿಕ್ ಡೈರೆಕ್ಟರ್ ಗಿರೀಶ್ ಬಡಿಗೇರ್ ಅಂತ ಹೇಳಿದ್ದಾರೆ.
ಹಾಂ ಸರ್. ಹಾಂ ಸರ್.
ಅವ್ರು ಹಾವೇರಿಯವರು. ನಾವು ಮ್ಯೂಸಿಕ್ ಮಾಡ್ಬೇಕಂದ್ರೆ ನಮಗೆ ತಿಳಿದಂಗೆ ನಾವು ಫಸ್ಟ್ ಏನೋ ಒಂದು ಹಾಡು ಬರ್ತಿದ್ವಿ, ಅದಕ್ಕೆಲ್ಲರೂ ಮ್ಯೂಸಿಕ್ ಮಾಡ್ಸೋಣ ಅನ್ಕೊಂಡಿದ್ವಿ.
ಹಾಂ ಸರ್.
ಅವ್ರು ನಮ್ಗೆ ಸಿಕ್ಕಿದ್ದು ದೇವರ ಅನುಗ್ರಹನ ಅನ್ಕೋಬೋದು. ಅವ್ರು ಸಿಕ್ಕ ಮೇಲೆ ಒಳ್ಳೆ ಸಾಂಗ್ಸ್ ಎಲ್ಲ ಬಂತು, ಎಲ್ಲ ಲಹರಿ ಬ್ರ್ಯಾಂಡ್ ಕೂಡ ಮಾಡ್ತಾ ಆಗೋ ಚಾನ್ಸ್ ಇದೆ. ಅವರು ಒಪ್ಕೊಂಡಿದ್ದಾರೆ, ಅದರದ್ದೆಲ್ಲ ಮಾತುಕತೆ ನಡೆದಿದೆ. ಸೊ ನಮ್ಗೆ ಲಹರಿ ಬ್ರ್ಯಾಂಡ್ ಕೂಡ ನಮ್ಗೆ ಸಿಗ್ಬೋದು. ಅದೊಂದು ಮ್ಯೂಸಿಕ್. ಅದಕ್ಕೆ ಹಾಡು ಬರೆದವರು ರಾಣೆಬೆನ್ನೂರಲ್ಲಿ ತೆಂಗಿನಕಾಯಿ ವ್ಯಾಪಾರ ಮಾಡ್ತಿರುವಂಥ ಒಬ್ಬ ಹೊಸ ಪ್ರತಿಭೆ ಶ್ರೀನಿವಾಸ್ ಅಂತ ಹೇಳಿದ್ದಾರೆ, ಚಳಗೇರಿ ಅಂತೇಳಿ ಅವ್ರು ಬರ್ತಾರೆ.
ಹಾಂ
ಇನ್ನು ಸಿಂಗರ್ಸ್ ಬಂದ್ಬಿಟ್ಟು ಸಿಂಗಿಂಗಿಗೆ ರಕ್ಷಿತಾ ಜೋಶಿ ಅಂತೇಳಿ ಹುಬ್ಳಿಯವರು, ಇಂದ್ರ ಕುಮಾರ್ ಅಂತೇಳಿ ಬೆಂಗಳೂರವರು, ಅಲ್ಲಿ ರಾಜಶ್ರೀ ಪವಾರ್ ಅಂತ ರಾಣೆಬೆನ್ನೂರು, ಮಂಜುನಾಥ್ ಗುಂಡ್ಕರ್ ಅಂತೇಳಿ ರಾಣೆಬೆನ್ನೂರು.
ಹ್ಞೂ
ಮಂಜುನಾಥ್ ಗುಂಡ್ಕರ್ ಅವ್ರು ನಮ್ಮ ಪ್ರೊಡ್ಯೂಸರು.
ಹಾಂ ಸರ್.
ಸೊ ನಾವು ಹಿಂಗೆ ಮೂವಿ ಮಾಡಬೇಕು ಅಂದಾಗ ಫಸ್ಟ್ ನಮ್ಗೆ ಬ್ಯಾಕ್ ಬೋನ್ ಆಗಿ ಸಪೋರ್ಟ್ ಆಗಿ ನಿಂತು ನೀವು ಏನೋ ಮಾಡೋದು ಒಳ್ಳೆ ಒಂದು ಇದನ್ನು ಮಾಡ್ತಾ ಇದ್ದೀರಿ ಅದಕ್ಕೆ ಅಂತ ಹೇಳಿದ್ರು. ಅದನ್ನು ಬಿಟ್ಟು ಆಮೇಲೆ ನೆಕ್ಸ್ಟ್ ನಮ್ಗೆ ಸ್ಪಾನ್ಸರ್ಸ್ ಎಲ್ಲ, ಬರೀ ಪ್ರೊಡ್ಯೂಸರ್ ಅಂದ್ರೆ ಅವ್ರಿಗೊಬ್ಬರದೇ ಬರ್ಡನ್ ಆಗ್ತದೆ, ಸ್ಪಾನ್ಸರ್ಸ್ ಎಲ್ಲ ಬರ್ತಾರೆ. ಸ್ಪಾನ್ಸರ್ ಬಂದ್ಬಿಟ್ಟು ಶ್ರೀಪಾದ್ ಕುಲಕರ್ಣಿ ಅಂತ ಹೇಳಿದ್ದಾರೆ, ಆಮೇಲೆ ಶ್ರೀನಿವಾಸ್ ಕಾಕಿ ಅವರು, ಆಮೇಲೆ ಇನ್ನೂ ಕೆಲವೊಂದಿಷ್ಟು ಜನ ಎಲ್ಲ ಇದ್ದಾರೆ, ಸಂಜೀವ್ ಶೇಜ್ವಾಡ್ಕರ್.
ಸರ್, ಏನು ಮೆಸೇಜ್ ಕೊಡಕ್ಕೆ ಹೊರಟಿದ್ದೀರಾ?
ಡೆಫಿನೆಟ್ಲಿ ಹೇಳ್ತೀನಿ, ಇನ್ನೊಬ್ಬರ ಬಗ್ಗೆ ಹೇಳ್ಬೇಕು ನಾವು.
Yes sir.
ಎಲ್ಲ ಬಿಟ್ಟರು ಅವ್ರ ಬಗ್ಗೆ ಹೇಳಿಲ್ಲ ಅಂದ್ರೆ ಮೂವಿನೇ ಆಗಲ್ಲ.
ಸರ್ ಹೇಳಿ.
ನಾವು ಏನು ಅನ್ಕೊಂಡಿರ್ತೀವಿ, ನಮ್ದು ಏನು ಥಾಟ್ ಇರ್ತದೆ, ನಮ್ದು ಅನ್ಕೊಂಡಿದ್ದ ಥಾಟ್ ನಾವು ಡಿಸ್ಪ್ಲೇ ಮಾಡಬೇಕು ಅಂದ್ರೆ ನಮ್ಗೆ ತೋರಿಸೋದು ನಾವು ಏನು ಅನ್ಕೊಂಡಿವಿ, ನಮ್ಮ ಐಡಿಯಾನ ರಿಪ್ರೆಸೆಂಟ್ ಮಾಡೋರು ಒಬ್ರು.
ಹಾಂ ಸರ್. ಹಾಂ ಸರ್.
ಸೊ ಅವರೇ ಮೇನು. ಎಲ್ಲರಿಗೂ ಇವಾಗ ಕಣ್ಣು ಮುಖ್ಯ.
ಹಾಂ ಸರ್.
ಏನೇ ನಾವು ನೋಡ್ಬೇಕಂದ್ರೆ ಕಣ್ಣು ಬೇಕು.
ಹೌದು ಸರ್.
ಸೊ ಆ ಕಣ್ಣು ನಮ್ದೇನು ಬೇರೆ ಎಲ್ಲ ಕ್ಯಾಮ್ರಾ, ಆ ಕ್ಯಾಮ್ರಾ ಕಣ್ಣು ಅದು ನಡಿಬೇಕಂದ್ರೆ ಸೆನ್ಸ್ ಬೇಕು. ಆ ಸೆನ್ಸ್ ಅಂದ್ರೆ ಬ್ರೇನು ಅಂತ ಹೇಳ್ಬೋದು ನಾವು. ಇವರು ನಮ್ಮ ಕೃಷ್ಣಕುಮಾರ್ ಅಂತ ಹೇಳಿ. ಹಲೋ, ನಮಸ್ಕಾರ.
ಸರ್ ನಮಸ್ತೆ.
ಇವರು ಬೆಂಗಳೂರವರು, ETV Krishnakumar ಅಂತ ಹೇಳಿ.
ನಮಸ್ತೆ. ಹಾಂ ಸರ್.
ಸೊ ETV ಒಳಗೆ 15 ವರ್ಷ ಎಕ್ಸ್ಪೀರಿಯನ್ಸ್ ಇದೆ.
ಹಾಂ ಸರ್.
ಮಹಾನವಮಿ, ಆಮೇಲೆ ಮೂಡಲ ಮನೆ, ಇನ್ನೂ ಕೆಲವೊಂದಿಷ್ಟು ಎಷ್ಟೋ ಸಿಲಿಲಲ್ಲಿ, ಆಮೇಲೆ ಇನ್ನೂ ಭಾಳಷ್ಟು ಧಾರಾವಾಹಿಗಳಿಗೆಲ್ಲ ಕ್ಯಾಮ್ರಾಮ್ಯಾನಾಗಿ ವರ್ಕ್ ಮಾಡ್ಯಾರ.
ಹಾಂ ಸರ್. ಹಾಂ ಸರ್.
ಅಲ್ದ ಕೆಲವೊಂದಿಷ್ಟು ಮೂವಿಗೆಲ್ಲ ವರ್ಕ್ ಮಾಡ್ಯಾರ, 3 ಮೂವಿ ಮಾಡಿದ್ದಾರೆ. ರವಿಚಂದ್ರನ್ ಅವರೆಲ್ಲರ ಜೊತೆನೂ ವರ್ಕ್ ಮಾಡ್ಯಾರ. ಸೊ ಇವ್ರು ನಮ್ಗೆ ಸಿಕ್ಕಿದ್ದು ನಮ್ಮ ಅದೃಷ್ಟ ಅಂತ ಹೇಳ್ಬೋದು.
ಹಾಂ ಸರ್.
ಸೊ ಇವ್ರು ನಮ್ಮ ಕ್ಯಾಮ್ರಾಮ್ಯಾನ್, ನಮ್ಮ ಕಣ್ಣು ಅಂತ ಹೇಳ್ಬೋದು, ನಮ್ಮ ಟೀಮಿದ್ದು ಬ್ರೈನ್ ಅಂತ ಹೇಳಿದ್ರು ಅಡ್ಡಿ ಇಲ್ಲ.
ಇಲ್ಲ ಸರ್, ಕಣ್ಣು.
ಸೊ ನೀವು ಕೇಳ್ತಾ ಇದ್ರಿ ಕತಿ ಬಗ್ಗೆ.
ಹಾಂ ಸರ್. ಹಾಂ ಸರ್.
ಕತಿ ಬಗ್ಗೆ ಬಂದ್ಬಿಟ್ಟು ಇದ್ರಾಗ ಇನ್ನೊಬ್ರು ಹೇಳಿದೆ heroine lead role Ranjita Kulkarni ಅಂತೇಳಿ ಮಾಡ್ತಾ ಇದ್ದಾರೆ. ಅವರು ಇವತ್ತು ಶೂಟ್ ಶಾರ್ಟ್ ಇಲ್ಲ, ಅವ್ರು ಬಂದಿಲ್ಲ. ಇದೇ ರೀತಿ ನಮ್ದ್ರಲ್ಲಿ ಇನ್ನೂ 36 ಜನ ಇದ್ದಾರೆ. ನಾ ಹೇಳ್ಕೋತ ಹೊಂಟ್ರೆ ಅವ್ರದ್ದೆಲ್ಲ ಲಿಸ್ಟ್ ಇರುತ್ತೆ. ಇನ್ನೊಂದ್ಸಲ ನೀವು ಇಂಟರ್ವ್ಯೂ ಮಾಡಿದಾಗ ಅವರೆಲ್ಲರೂ ನಾನು ನಿಮಗೆ ಇಂಟ್ರೊಡ್ಯೂಸ್ ಮಾಡ್ತೀನಿ.
ಖಂಡಿತ ಖಂಡಿತ ಸರ್.
ಓಕೆ, ಸೊ ಕತಿ ಬಗ್ಗೆ ಕೇಳ್ತಾ ಇದ್ರಿ, ಏನು ಬೇಕು ಹೇಳಿ ಮೇಡಮ್ ಕತಿ ಬಗ್ಗೆ?
ಹಾಂ ಸರ್. ಸರ್, ಈ ಒಂದು ಕಾಣದ ಕಡಲಿಗೆ ಇದ್ರ ಮುಖಾಂತರ ನೀವು ಸಮಾಜಕ್ಕೆ ಏನು ಮೆಸೇಜ್ ಕೂಡ ಕೊಟ್ಟಿದ್ದೀರಾ?
ಡೆಫಿನೆಟ್ಲಿ ಮೇಡಮ್ ಹೇಳಿ. ಸೊ ನಮ್ದೇನಂದ್ರೆ ಮೇನು ಎಲ್ಲ ಒಂದು ಸಮಾಜದಲ್ಲಿ ನಡೆಯುವಂಥ ಒಂದು ವಿಮೆನ್ ಟ್ರಾಫಿಕಿಂಗ್ ಮೇಲೆ ಮಾಡ್ತಾ ಇದ್ದೀವಿ.
ಹಾಂ ಸರ್.
ಸೊ ಇಷ್ಟೇ ನಾನು ಹೇಳ್ಬೋದು.
ಹಾಂ ಹಾಂ.
ಆಮೇಲೆ ಕಾಣದ ಕಡಲಿಗೆ ಅಂದ್ರೆ ಏನಂತ ಕೇಳಿದ್ರಿ. ಕಾಣದ ಕಡಲಿಗೆ ಅಂದರೆ ಹೇಳಲಿಕ್ಕಾಗಲ್ಲ, ನಾವು ಮೂವಿ ಮಾಡ್ತೀವಿ, ದಯವಿಟ್ಟು ಎಲ್ಲರೂ ನೋಡ್ರಿ, ಅವಾಗ ಗೊತ್ತಾಗುತ್ತೆ. ಸೊ ನಾವು ಹೊಸ ಟೀಮು, ನಮ್ಮದು ಟೋಟಲಿ ಹೊಸ ಟೀಮು. ಎಲ್ಲರೂ ಒಂದು ಏನೋ ಯೂನಿಟ್ ಆಗಿ ಎಲ್ಲರೂ ಒಂದು ಏನೋ ಮಾಡಬೇಕು, ಪ್ರಯತ್ನ ಪಡಬೇಕು ಅಂತ ಮಾಡ್ತಾ ಇದ್ದೀವಿ. ಇದು ನಾನು ಮೂವಿ ಚೆನ್ನಾಗಿರುತ್ತೆ, ಹಂಗಿರುತ್ತೆ, ಹಿಂಗಿರುತ್ತೆ, ನೀವು ನೋಡಲೇಬೇಕು ಅದೆಲ್ಲ ಹೇಳಲ್ಲ. ಸೊ ನಾವೇನೋ ಪ್ರಯತ್ನ ಪಡ್ತಾ ಇದ್ದೀವಿ, ಪ್ರಯತ್ನ ಮಾಡ್ತಾ ಇದ್ದೀವಿ. ಸೊ ನೋಡಿ, ನಿಮ್ಗೆ ಇಷ್ಟ ಆಗ್ಬೋದು. ಯಾಕಂದರೆ ಇಲ್ಲಿವರೆಗೂ ಸ್ಟೋರಿ ಗೊತ್ತಿದ್ದವ್ರು ಕೇಳಿದವ್ರು ಎಲ್ರಿಗೂ ಇಷ್ಟ ಆಗಿದೆ, ನಿಮಗೂ ಇಷ್ಟ ಆಗ್ಬೋದು. ಇದು ನಾವೆಲ್ಲ ನಿಮ್ಮ ಮನೆ ಮಕ್ಕಳು, ನೋಡಿ ಮೂವಿ ನೋಡಿ ನಮ್ಗೆ ಹರಸಿ ಆಶೀರ್ವದಿಸಿ, ಇನ್ನೂ ಚೆನ್ನಾಗಿ ಬೆಳೆದು ದೊಡ್ಡ ದೊಡ್ಡ ಮೂವಿ ಮಾಡುವಂಗಾಗಲಿ ಅಂತೇಳಿ ಎಲ್ಲರೂ ಆಶೀರ್ವಾದ ಮಾಡ್ತಾರೆ. ಟೀಮ್ ಪರವಾಗಿ ನಾನು ಕೇಳ್ಕೊಳ್ತೀನಿ.
Okay sir.
ಕಾಣದ ಕಡಲಿಗೆ.